ಹೆಸರು ಕಾಳು ಬೆಳೆಗೆ ಹಳದಿ ರೋಗದ ಬಾಧೆ ಚಿಂತೆಗೀಡಾದ ರೈತರು. ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನಲ್ಲಿ ಹೆಸರು ಬೆಳೆಗೆ ಹಳದಿ ರೋಗದ ಬಾಧೆ ಕಂಡು ಬಂದಿದ್ದು, ಇದರಿಂದಾಗಿ ರೈತರು ಚಿಂತೆಗೀಡಾಗುವ ಪರಿಸ್ಥಿತಿ ಉಂಟಾಗಿದೆ. ಅಂದಾಜು ಈಗ ಒಂದು ತಿಂಗಳ ಅವಧಿಯ ಹೆಸರು ಬೆಳೆಗಳಿದ್ದು ಹೆಸರು ಬೆಳೆ ಹೂವು ಬಿಡುವ ಮುನ್ನವೇ ಹಳದಿ ರೋಗಕ್ಕೆ ತುತ್ತಾಗುತ್ತಿದ್ದು ರೈತರಿಗೆ ದಿಕ್ಕು ತೋಚದಂತಾಗಿದೆ. ತಾಲೂಕಿನ ಸುಗನಹಳ್ಳಿ ಗ್ರಾಮದ ರೈತ ಮಂಜುನಾಥ್ ಬಡ್ನಿ ಇವರ ಜಮೀನಿನಲ್ಲಿ ಬೆಳೆದ ಹೆಸರು ಬೆಳೆಗೆ ಈ ತರಹದ ಹಳದಿ ರೋಗ ತಗುಲಿದ್ದು, ಕಳೆದ ಅಂದಾಜು ಎರಡು ವಾರಗಳಿಂದ ಮುಂಗಾರು ಮಳೆ ಚುರುಕುಗೊಂಡಿದ್ದು ಜಿಟಿ ಜಿಟಿ ಮಳೆಯಿಂದಾಗಿ ಬಿಸಿಲಿನ ತಾಪವಿಲ್ಲದೆ ಬೆಳೆಗಳು ಮತ್ತಷ್ಟು ರೋಗದ ಬಾಧೆಗೆ ತುಕ್ ತುತ್ತಾಗುತ್ತಿದ್ದು ರೈತರು ತಲೆ ಮೇಲೆ ಕೈ ಹೊತ್ತು ಕುಳಿತುವಂತಾಗಿದೆ. News bureau Chandrashekhar Somannavar.
ಒಂದು ತಿಂಗಳ ಹೆಸರು ಬಿತ್ತಿ ಈಣಿ ಬಿತ್ತಿಗೆ ಆಗಿ ಒಂದು ತಿಂಗ್ಳು ಆತ್ರಿ ಸರ. ಒಂದು ತಿಂಗ್ಳು ಆದ ನಂತರ ಈಗ ಆಲೆ ಹೂವಿಗೆ ಮಗ್ಗಿಗೆ ಬಂದೈತಿ ಬಂದೈತಿ ಇಂಥದ್ದೊಂದು ಹಳದಿ ರೋಗ ಕುಡೈತಿ. ಎಲ್ಲ ಕೆಮಿಕಲ್ಸ್ ಹೊಡೆದೀವಿ, ಹಳದಿ ರೋಗ ಹೋಗವಲ್ದು. ಮುಂದೆ ಇದ್ರದ್ದು ಫಲ ಅಷ್ಟ್ರದ್ರಾಗ ಕಲಬೆರಕೆ ಆತಂದ್ರೆ ಮಾರ್ಕೆಟ್ನಾಗ ಇವನು ತೊಗೊಳಂಗಿಲ್ಲ ಅಂತಾರೆ ರೈತರು. ಏನು ಮಾಡ್ಬೇಕು ಅನ್ನೋದು ತಿಳಿದಂಗಾಗೈತಿ. ಮಳೆ ಹತ್ತಿ ಜಿಟಿ ಜಿಟಿ ಹನಿ ಶುರುವಾಗಿ ಒಂದು ವಾರ ಎರಡು ವಾರ ಆತು. ಮಬ್ಬು ಹವಾ ಮಬ್ಬು ಹವಾಲಿಂತ್ರ ಹಿಂಗಾಗೈತಿ ಅಂದ್ರೂ ಹೋಗಿ ಸಾಹೇಬ್ರನ್ನ ಕೇಳಿದ್ರೆ ಕೆಮಿಕಲ್ಸ್ ಕೊಡ್ತಾರೆ, ಈ ಎಣ್ಣೆ ಹೊಡಿಪ ಅಂತಾರೆ. ಎಣ್ಣೆ ಹೊಡೆದ್ರೂ ಮತ್ತು ಒಂದು ವಾರ ಆದ್ರೂ ಹೆಂಗಿದ್ದು ಹಂಗೆ ಹೆಚ್ಚಿಗೆ ಹಳದಿ ಆಕ್ಯಂತ ಹೊಂಟೈತಿ. ಹ್ಞೂ ಏನು ಮಾಡ್ಬೇಕು ಅನ್ನೋದು ನಮಗೆ ರೈತರಿಗೆ ತಿಳಿದಂಗಾಗೈತಿ.
ಹೆಸರು?
ವೀರಪ್ಪ ಸಂಕಟಿ.
ಹೆಸರು ಕಾಳು ಬೆಳೆಗೆ ಹಳದಿ ರೋಗದ ಬಾಧೆ ಚಿಂತೆಗೀಡಾದ ರೈತರು. ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನಲ್ಲಿ ಹೆಸರು ಬೆಳೆಗೆ ಹಳದಿ ರೋಗದ ಬಾಧೆ ಕಂಡು ಬಂದಿದ್ದು ಇದರಿಂದಾಗಿ ರೈತರು ಚಿಂತೆಗೀಡಾಗುವ ಪರಿಸ್ಥಿತಿ ಉಂಟಾಗಿದೆ. ಅಂದಾಜು ಈಗ ಒಂದು.